ಕರುನಾಡಿಗೆ ನಮಸ್ಕಾರ. KSET 2025 ಮತ್ತು NET NET exam, ಇದರಲ್ಲಿ Paper 1, Unit number 10, higher education, ಈ ವಿಭಾಗದಲ್ಲಿ ಒಂದು ಹೊಸ ಕನ್ಸೆಪ್ಟ್ ಇದೆ, ಫೋರ್ ಪಿಲ್ಲರ್ಸ್ ಆಫ್ ಎಜುಕೇಷನ್. ಶಿಕ್ಷಣದ ನಾಲ್ಕು ಸ್ತಂಭಗಳು, ನಾಲ್ಕು ಕೊಂಬಗಳು ಅಂತ ಕರಿತೀವಿ. ಸ್ತಂಭಗಳು, ಶಿಕ್ಷಣದ ನಾಲ್ಕು ಸ್ತಂಭಗಳು. ಇದು ಶಿಕ್ಷಣ ನಾಲ್ಕು ಸ್ತಂಭಗಳು, ಒಂದು, ಎರಡು, ಮೂರು ಮತ್ತು ನಾಲ್ಕು. ಈ ನಾಲ್ಕು ಸ್ತಂಭಗಳ ಮೇಲೆ ಶಿಕ್ಷಣ ನಿಂತಿದೆ. ಶಿಕ್ಷಣದ ನಾಲ್ಕು ಸ್ತಂಭಗಳು, ಶಿಕ್ಷಣದ ನಾಲ್ಕು ಕಾಲುಗಳು, ಶಿಕ್ಷಣದ ನಾಲ್ಕು ಕೊಂಬಗಳು. ನಮ್ಮ ಜಗತ್ತಿನೊಳಗ ಒಂದು ಸಂಸ್ಥೆ ಐತಿ, ಜಾಗತಿಕ ಸಂಸ್ಥೆ, ಅದರ ಹೆಸರು UNESCO, United Nations, UNESCO, United Nations Educational, Scientific and Cultural Organisation. ಸಂಯುಕ್ತ ರಾಷ್ಟ್ರ ಸಂಘದವ್ರದ್ದು ಒಂದು ಸಂಸ್ಥೆ ಐತಿ, ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಘಟನೆ. ಸಂಯುಕ್ತ ರಾಷ್ಟ್ರದ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಒಂದು ಸಂಘಟನೆ ಇದೆ. ಈ ಸಂಘಟನೆದವರು 1996ದಲ್ಲಿ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಶಿಕ್ಷಣಕ್ಕೆ ಸಂಬಂಧಿಸಿದ ಒಂದು ವರದಿಯನ್ನು ಜಾರಿಯಲ್ಲಿ ತಂದಿದ್ದಾರೆ 1996. ದಯವಿಟ್ಟು ಅದನ್ನು ನೆನಪಿಡ್ರಿ, ಪೇಪರ್ದೊಳಗೆ ಪ್ರಶ್ನೆ ಕೇಳುತ್ತಾರೆ. ಯುನೆಸ್ಕೋ ಇವರು ಎಷ್ಟನೇ ಇಸ್ವಿದೊಳಗ ಫೋರ್ ಪಿಲ್ಲರ್ಸ್ ಆಫ್ ಎಜುಕೇಶನ್ ಒಂದು ರಿಪೋರ್ಟ್ ಅನ್ನು ಜಾರಿಯಲ್ಲಿ ತಂದಿದ್ದಾರೆ, ಪ್ರಕಟಿಸಿದ್ದಾರೆ 1996ದಲ್ಲಿ. ಆ ರಿಪೋರ್ಟದ ಹೆಸರು ಏನು ಅಂತೇಳಿ ಆಸಾಂ ಸೆಟ್ದೊಳಗೆ ಪ್ರಶ್ನೆ ಕೇಳಿದ್ರು ನನಗೆ. ಆ ರಿಪೋರ್ಟದ ಹೆಸರು Learning the Treasure Within. The Treasure Within. Learning ಅಂದ್ರೆ ಕಲಿಕೆ, ಟ್ರೇಜರ್ ಅಂದ್ರೆ ನಿಧಿ, ನಿಧಿ ಅಂದ್ರೆ ಸಂಪತ್ತು, ಸಂಪತ್ತು ಅಂದ್ರೆ ಬೆಲೆ ಬಾಳುವುದು, ಬೆಲೆ ಬಾಳುವುದು ಅಂದ್ರೆ ಅಮೂಲ್ಯವಾದದ್ದು, ವಿದಿನ್ ಅಂದ್ರೆ ನಮ್ಮೊಳಗೆ. ಲರ್ನಿಂಗ್ ಅದರ ಸಬ್ ಟೈಟಲ್ ಏನೈತಿ? The treasure within, ನಮ್ಮೊಳಗೆ ಅಮೂಲ್ಯವಾದ ಸಂಪತ್ತು ಇದೆ, ನಮ್ಮೊಳಗೆ ಮೌಲ್ಯಯುತವಾದ ಒಡವೆ, ಬಂಗಾರ, ಹಣ, ಅತಿ ಮೌಲ್ಯವಾದಂಥ ಸಂಪತ್ತು ನಮ್ಮ ಒಳಗೆ ಇದೆ. ಲರ್ನಿಂಗ್, ಅದರ sub title The Treasure Within. ಈ ರಿಪೋರ್ಟ್ದಲ್ಲಿ ಅವರು ನಾಲ್ಕು ಸ್ತಂಭಗಳ ಬಗ್ಗೆ, ಎಜುಕೇಶನ್ದ ನಾಲ್ಕು ಸ್ತಂಭಗಳ ಬಗ್ಗೆ ಹೇಳಿದ್ದಾರೆ. ಮೊದಲನೇ ಸ್ತಂಭ learning to know. Learning to know, ತಿಳಿದುಕೊಳ್ಳುವ ಸಲುವಾಗಿ ಕಲಿಕೆ, ತಿಳಿದುಕೊಳ್ಳುವ ಸಲುವಾಗಿ ನಾವು ಓದಬೇಕು, ತಿಳಿದುಕೊಳ್ಳುವ ಸಲುವಾಗಿ ನಾವು ಅಭ್ಯಾಸ ಮಾಡಬೇಕು, ತಿಳಿದುಕೊಳ್ಳುವ ಸಲುವಾಗಿ ನಾವು ಶಾಲೆ ಕಲಿಬೇಕು, ತಿಳಿದುಕೊಳ್ಳುವ ಸಲುವಾಗಿ ನಾವು ಓದಬೇಕು. ಏನು ತಿಳಿದುಕೊಳ್ಳಬೇಕು? ಅಕ್ವೈರಿಂಗ್ ನ್ಯೂ ನಾಲೆಜ್, ಹೊಸ ಹೊಸ ಜ್ಞಾನವನ್ನು ಪಡೆಯುವ ಸಲುವಾಗಿ, ಹೊಸ ಹೊಸ ವಿಷಯವನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ನಾವು ಓದಬೇಕು. ನಾವೆಲ್ಲರೂ ನೌಕರಿಗಾಗಿ ಓದ್ತಿರ್ತೀವಿ ರೀ. ಇಲ್ಲಿ ಅದರದ್ದು ಉದ್ದೇಶ ಅಲ್ಲ ಅಂತ ಹೇಳ್ತಾರೆ ಅವರು. ಅದರ ಆಚೆಗಿನ ಉದ್ದೇಶ ಇದೆ, ಅದರ ಹೊರಗಿನ ಉದ್ದೇಶ ಇದೆ. ಜ್ಞಾನವನ್ನು ಪಡೆಯುವ ಸಲುವಾಗಿ ನಾವು ಓದಬೇಕು. ಹೊಸ ಹೊಸ ಜ್ಞಾನವನ್ನು, ವಿಷಯವನ್ನು, ಅರ್ಥವನ್ನು, ಕೌಶಲ್ಯವನ್ನು ತಿಳಿದುಕೊಳ್ಳುವ ಸಲುವಾಗಿ ನಾವು ಓದಬೇಕು. ಇಲ್ಲಿ ನಾವು ಲರ್ನಿಂಗ್ ಫಾರ್ ನಾಲೆಜ್, ಜ್ಞಾನ ಪಡೆಯುವ ಸಲುವಾಗಿ ನಾವು ಓದಬೇಕು ಅಂತೇಳಿ ಮೊದಲನೇ ಕೌಶಲ್ಯ ಇದೆ, ಮೊದಲನೇ ಸ್ತಂಭ ಇದೆ. ಇದಕ್ಕೆ ಶಿಕ್ಷಣದ ಮೊದಲನೇ ಸ್ತಂಭ ಎಂದು ಕರೆಯುತ್ತಾರೆ. ಪ್ಲೀಸ್ ನೆನಪಿಡ್ರಿ, ನಾಲ್ಕು ಸ್ತಂಭದ ಪೇಪರ್ದೊಳಗೆ ನೆಟ್ ಎಕ್ಸಾಮ್ದೊಳಗೂ ಕೇಳಿದ್ರಿ ಇದು ಪ್ರಶ್ನೆ. ಏನೂ ಇಲ್ಲಂದ್ರೆ ನಾನು 80 ಎಕ್ಸಾಮ್ದೊಳಗೆ ಒಂದು 7 ಬಾರಿ, 7 ಟೈಮ್ಸ್ ಇದ್ರ ಮೇಲಿನ ಪ್ರಶ್ನೆಯನ್ನ ಕೇಳಿದ್ರು. ಆದ್ರೆ ಬೇರೆ ಬೇರೆ ಆಂಗಲ್ದೊಳಗೆ ಪ್ರಶ್ನೆಯನ್ನ ಕೇಳಿದ್ರು. ಫೋರ್ ಪಿಲ್ಲರ್ಸ್ ಆಫ್ ಎಜುಕೇಶನ್ ಹೇಳಿದವ್ರು ಯಾರು? ಯುನೆಸ್ಕೋದವರು. ಯುನೆಸ್ಕೋದ ಫುಲ್ ಫಾರ್ಮ್ ಯಾವುದು? ಹಿಂಗ ಪ್ರಶ್ನೆ ಕೇಳ್ತಾರ್ರಿ, ಕೇಳಿದ್ರು. ಎರಡನೇ ಸ್ತಂಭ ಯಾವುದು? ಮೊದಲನೇ ಸ್ತಂಭ ಲರ್ನಿಂಗ್ ಟು ನೋ, ವಿಷಯ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ನಾವು ಓದಬೇಕು.
ಸುಮ್ ಬರೇ ಓದೋದಂದ್ರೆ ಓದೋದಲ್ಲ. ಇತಿಹಾಸ ಓದ್ತೀವಿ ನಾವು. ಇತಿಹಾಸ ಯಾಕೆ ಓದಬೇಕು? ಜ್ಞಾನ ಪಡೆಯುವ ಸಲುವಾಗಿ. ವಿಜ್ಞಾನ ಏಕೆ ಓದಬೇಕು? ಸೈಂಟಿಫಿಕ್ ರೀಸನ್ ತಿಳಿದುಕೊಳ್ಳುವ ಸಲುವಾಗಿ ಓದಬೇಕು. ರಾಜಕೀಯ ಪೊಲಿಟಿಕಲ್ ಸೈನ್ಸ್ ಯಾಕೆ ಓದಬೇಕು? ರಾಜಕೀಯ ಸಿಸ್ಟಮ್ ಅನ್ನ ತಿಳಿದುಕೊಳ್ಳುವ ಸಲುವಾಗಿ ಓದಬೇಕು. ತಿಳುವಳಿಕೆ. ಲರ್ನಿಂಗ್ ಟು do, ಎರಡನೇದು ಕಲಿಕೆ ಮಾಡಬೇಕು, ಓದಬೇಕು. ಎದ್ರ ಸಲುವಾಗಿ? ಟು do. To do ಅಂದ್ರೆ ಇಲ್ಲಿ ಪ್ರಾಕ್ಟಿಕಲ್ ಕೆಲಸ ಮಾಡುವ ಸಲುವಾಗಿ, ಪ್ರಾಕ್ಟಿಕಲ್ ಪ್ರಾತ್ಯಕ್ಷಿಕವಾಗಿ ಕೆಲಸ ಮಾಡುವ ಸಲುವಾಗಿ ನಾವು ಓದಬೇಕು. ಓದಿಲಿ ಜ್ಞಾನ ಪಡೆಯುತ್ತೇವೆ. ಓಕೆ, ಎರಡನೇದು ಸ್ತಂಭ ಏನೈತಿ? ಲರ್ನಿಂಗ್. ಯಾಕೆ ಓದಬೇಕು ನಾವು? ಯಾಕೆ ಅಭ್ಯಾಸ ಮಾಡಬೇಕು? ಯಾಕೆ ಅಧ್ಯಯನ ಮಾಡಬೇಕು? ಯಾಕೆ ವಿಷಯವನ್ನು ತಿಳಿದುಕೊಳ್ಬೇಕು? ಯಾಕೆ ಅದನ್ನು ನೆನಪಿನಲ್ಲಿ ಇಟ್ಕೋಬೇಕು? ಯಾಕೆ ಅದನ್ನ ಅರ್ಥ ಮಾಡಿಕೊಳ್ಬೇಕು? ಟು do, practical ಕೆಲಸ ಮಾಡೋ ಸಲುವಾಗಿ, ಕೃತಿ ಮಾಡುವ ಸಲುವಾಗಿ, ಕೆಲಸ ಮಾಡುವ ಸಲುವಾಗಿ, ವರ್ಕ್ ಮಾಡುವ ಸಲುವಾಗಿ, ಚಟುವಟಿಕೆ ಮಾಡುವ ಸಲುವಾಗಿ. ನಾವು ಕೆಲಸ ಮಾಡಿದೇವೆ ಅಂದ್ರೆ ಅದು ಪ್ರೊಡಕ್ಟಿವ್ ಆಗಿ ಹೊರಹೊಮ್ಮುತ್ತದೆ. ನಾವು ಕೆಲಸ ಈಗ ನೋಡ್ರಿ, ನಾನು ಓದಿನಿ, ಲರ್ನಿಂಗ್ ಟು do, ಓದಿದ ಮೇಲೆ ಅದನ್ನು ನಾನು ಹೇಗೆ ಕೆಲಸ ಮಾಡಬೇಕು ಅದು ನಮಗೆ ಬರಬೇಕು. ಕೆಲಸ ಮಾಡಿದಾಗನೇ ಆ ಕೆಲಸ ಮಾಡಿದಾಗ ವಸ್ತು ತಯಾರಾಗ್ತದೆ, ಅದು ಮಾರಾಟ ಮಾಡ್ತೀವಿ, ಅದರಿಂದ ಹಣ ಬರ್ತೈತಿ, ಜೀವನ ನಡಿತೈತಿ. ಈಗ ನಾನು ಓದಿನ್ರಿ, ಎಲ್ಲ ಬುಕ್ಗಳ ಓದಿ ನಾನು ನಿಮ್ಮ ಎದುರಿಗೆ ಈಗ ಪಾಠ ಮಾಡ್ಲಾಗತ್ತೀನಿ. ಲರ್ನಿಂಗ್ ಓದಿ ನಿಮಗೆ ಪಾಠ ಮಾಡೋ ಸಲುವಾಗಿ ನಾನು ಓದಿದ್ದೇನೆ. ಟು do, ಕೆಲಸ ಮಾಡೋ ಸಲುವಾಗಿ ಓದಬೇಕು. ಇದು ಪ್ರಾಕ್ಟಿಕಲ್ ವರ್ಕ್. ಮೂರನೇ ಕೆಲಸ ಇದ್ರಿ ಲರ್ನಿಂಗ್ ಟು ಲಿವ್ ಟುಗೆದರ್. ಎಂತ ಅದ್ಭುತ ಪಾಯಿಂಟ್ಸ್ ಅದ ನೋಡ್ರಿ. ಲರ್ನಿಂಗ್ ಟು ಲಿವ್ ಟುಗೆದರ್, ಓದಬೇಕು. ಉದ್ದೇಶ ಏನು? ಜನರ ಮಧ್ಯದೊಳಗೆ ಇರಬೇಕು, ಜನರ ಜೊತೆಗೆ ಇರಬೇಕು, ಸಮಾಜದ ಜೊತೆಗೆ ಇರಬೇಕು, ದೇಶದ ಜೊತೆಗೆ ಇರಬೇಕು, ಜಗತ್ತಿನ ಜೊತೆಗೆ ಇರಬೇಕು, ನಾವೆಲ್ಲರೂ ಕೂಡಿ ಇರಬೇಕು, ನಾವೆಲ್ಲರೂ ಕೂಡಿ ಬಾಳಬೇಕು, ನಾವೆಲ್ಲರೂ ಕೂಡಿ ಬದುಕಬೇಕು. ಇಲ್ಲೈತ್ರಿ, ಇಲ್ಲಿ ಸೋಷಿಯಲ್ ಸ್ಕಿಲ್ ಅಂತ ಕರಿತೀವಿ. ಸೋಷಿಯಲ್ ಯಾಕಂದ್ರೆ ಮನುಷ್ಯ ಸಮಾಜದ ಪ್ರಾಣಿ. ಸೋಷಿಯಲ್ ಸ್ಕಿಲ್ ಡೆವಲಪ್ಮೆಂಟ್ ಆಗಬೇಕು, ಮಾತನಾಡೋ ಕೌಶಲ್ಯ ಬೆಳೆದಿರಬೇಕು. ನಾನು ಇನ್ನೊಬ್ರಿಗೆ ಹೆಲ್ಪ್ ಮಾಡಬೇಕು, ಅವನು ನನಗೆ ಹೆಲ್ಪ್ ಮಾಡ್ತಾನೆ, ಒಬ್ರಿಗೊಬ್ರು ಸಹಕಾರ ಮನೋವೃತ್ತಿ ಇಲ್ಲಿರ್ಬೇಕು. Learning to do, learning to know, learning to do and learning to live together ಮೂರನೇದು. ನಾಲ್ಕನೇ ಸ್ತಂಭ ಐತಿ learning to be. To be, to be ಅಂದ್ರೆ ಓದುವುದು. ಎದ್ರ ಸಲುವಾಗಿ? ಟು ಬಿ, ಮನುಷ್ಯನಾಗಿ ಇರುವ ಸಲುವಾಗಿ ಓದೋದು. ಬಿ ಅಂದ್ರೆ ಇರು. ನೀನು ಒಬ್ಬ ಮನುಷ್ಯ ಮನುಷ್ಯನಾಗಿರ್ಬೇಕು. ಮನುಷ್ಯ ಮನುಷ್ಯನ ಥರ ವರ್ತನೆ ಮಾಡಬೇಕು. ಮನುಷ್ಯ ಮನುಷ್ಯನ ಥರ ಜವಾಬ್ದಾರಿಯಿಂದ ಇರಬೇಕು. ಮನುಷ್ಯ ಮನುಷ್ಯತ್ವದಿಂದ ಬದುಕಬೇಕು. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಬೆಳೆಯುವ ಸಲುವಾಗಿ ನಾವು ಓದಬೇಕು.
ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳಿ ಕರಿತಾರೆ ಅದಕ್ಕೆ. ಪರ್ಸನಾಲಿಟಿ ಡೆವಲಪ್ಮೆಂಟ್, ಪರ್ಸನಾಲಿಟಿ ಡೆವಲಪ್ಮೆಂಟ್, ವ್ಯಕ್ತಿತ್ವ ವಿಕಾಸ, ವ್ಯಕ್ತಿಯ ವಿಕಾಸ ಆಗಬೇಕು, ವ್ಯಕ್ತಿ ಮೇಲೆ ಜವಾಬ್ದಾರಿ ಬೇಕು. ನೋಡ್ರಿ, ಬುದ್ಧಿವಂತಿಕೆ, ವರ್ತನೆ, ತನ್ನ ಜವಾಬ್ದಾರಿ ಹೆಚ್ಚಾಗುವುದು, ಸಿಸ್ಟಮೆಟಿಕ್ ಆಗಿರೋದು, ರೆಸ್ಪಾನ್ಸಿಬಿಲಿಟಿ ಹೊತ್ಕೊಳ್ಳೋದು, ಜವಾಬ್ದಾರಿ ಹೊತ್ಕೋಬೇಕು. ಏನೇ ಮಾಡಿದ್ರು, ಏನೇ ಘಟನೆ ನಡೀತಂದ್ರೆ ನಾವು ಜವಾಬ್ದಾರಿ ಹೊತ್ಕೊಳ್ಳಂಗಿಲ್ರಿ, ಜವಾಬ್ದಾರಿ ಹೊತ್ಕೋಬೇಕಂತ ಹೇಳ್ತದು. ಲರ್ನಿಂಗ್ ಟು ಬಿ, ಸತ್ಯ ಘಟನೆ ನಡೆದಿತ್ತು, ಅದಕ್ಕೆ ಕಾರಣೀಭೂತ ನಾನೇ ಇದ್ದಂದ್ರೆ ಅದು ಹೇಳೋದು, ಇದಕ್ಕೆ ಕಾರಣೀಭೂತ ನಾನು ಇದ್ದೀನಿ, ಇದಕ್ಕೆ ಕಾರಣೀಭೂತ ನಾನಲ್ಲ, ಸ್ಪಷ್ಟವಾಗಿ ಹೇಳೋದು. ವ್ಯಕ್ತಿತ್ವ ವಿಕಾಸ ಮಾಡುವ ಸಲುವಾಗಿ, ವ್ಯಕ್ತಿಮತ್ವ ಬದಲಾವಣೆ ಮಾಡುವ ಸಲುವಾಗಿ, ವ್ಯಕ್ತಿಮತ್ವ ಬೆಳೆಯುವ ಸಲುವಾಗಿ, ವ್ಯಕ್ತಿಯ ಜವಾಬ್ದಾರಿಯನ್ನು ಹೆಚ್ಚಿಸುವ ಸಲುವಾಗಿ, ವ್ಯಕ್ತಿಯ ಇಂಟ್ರೆಸ್ಟ್ ಹೆಚ್ಚಿಸುವ ಸಲುವಾಗಿ, ವ್ಯಕ್ತಿಯ ಟ್ಯಾಲೆಂಟ್ ಹೆಚ್ಚಿಸುವ ಸಲುವಾಗಿ ನಾವು ಓದಬೇಕು. ಸೊ ಹೀಗೆ ನಾಲ್ಕು ಸ್ತಂಭಗಳು ಇವೆ. ಈ ನಾಲ್ಕು ಸ್ತಂಭಗಳಿಗೆ ನಾವು ಪಿಲ್ಲರ್ಸ್ ಆಫ್ ಎಜುಕೇಶನ್ ಎಂದು ಕರೆಯುತ್ತೇವೆ. ತಿಳಿದರಿ? ಹೋಪ್ ನಿಮ್ಗೆ ತಿಳಿದೈತೆ ಅಂತ ತಿಳ್ಕೊಂತೀನಿ. ಪ್ರಶ್ನೆ ಏನು ಕೇಳ್ತಾರ್ರಿ? ಯುನೆಸ್ಕೋದವರು ಫೋರ್ ಪಿಲ್ಲರ್ಸ್ ಆಫ್ ಎಜುಕೇಶನ್ ಬಗ್ಗೆ ಹೇಳಿದ್ದಾರೆ. ಇವರು ಎಷ್ಟನೇ ಇಸ್ವಿದೊಳಗೆ ಹೇಳಿದ್ದಾರೆ? 1996. ಯುನೆಸ್ಕೋದವರು ಯಾವ ವರದಿಯನ್ನು ಜಾರಿಯಲ್ಲಿ ತಂದಿದ್ರು? The Learning the Treasure Within ಅನ್ನೋ ಒಂದು ವರದಿಯನ್ನು ತಂದಿದ್ರು. ಇದು ಯಾರಿಗೆ ಹೇಳಿದ್ದಾರೆ? ಜಗತ್ತಿನೊಳಗಿರುವ ಎಲ್ಲ ದೇಶಗಳಿಗಾಗಿ ಇವರು ಹೇಳಿದ್ದಾರೆ. ಎಷ್ಟು ಪಿಲ್ಲರ್ಸ್ಗಳು? ನಾಲ್ಕು ಪಿಲ್ಲರ್ಗಳು. ಮೊದಲನೇದು ಯಾವುದು? ಲರ್ನಿಂಗ್ ಟು ನೋ, ಎರಡನೇದು ಲರ್ನಿಂಗ್ ಟು do, ಮೂರನೇದು ಲರ್ನಿಂಗ್ ಟು ಲಿವ್ ಟುಗೆದರ್, ನಾಲ್ಕನೇದು learning to be. Thank you, ನಮಸ್ಕಾರ.